ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ 13ನೇ ಅಧ್ಯಾಯ 31ನೇ ವಚನದಿಂದ 32ನೇ ವಚನದವರೆಗೂ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಆತನು ಮತ್ತೊಂದು ಸಾಮ್ಯವನ್ನು ಅವರಿಗೆ ಹೇಳಿದನು. ಅದೇನೆಂದರೆ, ಪರಲೋಕ ರಾಜ್ಯವು ಸಾಸಿವೆ ಕಾಳಿಗೆ ಹೋಲಿಕೆಯಾಗಿದೆ. ಒಬ್ಬ ಮನುಷ್ಯನು ಅದನ್ನು ತೆಗೆದುಕೊಂಡು ಹೋಗಿ ತನ್ನ ಹೊಲದಲ್ಲಿ ಬಿತ್ತಿದನು. ಅದು ಎಲ್ಲಾ ಬೀಜಗಳಿಗಿಂತಲೂ ಸಣ್ಣದಾಗಿದೆ. ಬೆಳೆದ ಮೇಲೆ ಕಾಯಿ ಪಲ್ಯದ ಗಿಡಗಳಿಗಿಂತ ದೊಡ್ಡದಾಗಿ ಮರವಾಗುತ್ತದೆ. ಆಕಾಶದಲ್ಲಿ ಹಾರಾಡುವ ಪಕ್ಷಿಗಳು ಬಂದು ಅದರ ಕೊಂಬೆಗಳಲ್ಲಿ ವಾಸ ಮಾಡುತ್ತವೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ವಾಕ್ಯದಲ್ಲಿ ನೋಡುವಾಗ ಪರಲೋಕ ರಾಜ್ಯವು ಸಾಸಿವೆ ಕಾಳಿಗೆ ಹೋಲಿಕೆ ಆಗುತ್ತದೆ. ಸಾಸಿವೆ ಕಾಳು ತೆಗೆದುಕೊಂಡು ಹೋಗಿ ಬಿತ್ತಿದಾಗ ಅದು ಎಲ್ಲಾ ಕಾಯಿ ಪಲ್ಯ ಗಿಡಗಳ ಬೀಜಕ್ಕಿಂತ ಚಿಕ್ಕದಾಗಿದ್ದಾಗಲೂ ಅದನ್ನು ಹೋಗಿ ತನ್ನ ಹೊಲದಲ್ಲಿ ಬಿತ್ತುವಾಗ ಅದು ದೊಡ್ಡ ಮರವಾಗಿ ಬೆಳೆಯುತ್ತದೆ. ಆ ಮರದ ನೆರಳಿನಲ್ಲಿ ಕೂತುಕೊಳ್ಳುವುದಕ್ಕೆ, ಕೊಂಬೆ ಮೇಲೆ ಕೂತುಕೊಳ್ಳುವುದಕ್ಕೆ ಅನೇಕ ಪಕ್ಷಿಗಳು ಬರುತ್ತವೆ ಎಂಬುದಾಗಿ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಸಾಸಿವೆ ಕಾಳು ನೋಡುವಾಗ ಅದು ತುಂಬಾ ಚಿಕ್ಕದಾದಂತದಾಗಿದೆ. ಅದು ಚಿಕ್ಕದಾಗಿರುವಾಗಲೂ ಅದನ್ನು ಬಿತ್ತುವಾಗ ಬಹಳ ದೊಡ್ಡದಾಗಿ ಬೆಳೆದು ಅನೇಕ ಪಕ್ಷಿಗಳಿಗೆ ಅದು ಅದರ ಕೊಂಬೆಗಳು, ಅದರ ನೆರಳು ಆಶ್ರಯವಾಗುವಂತದಾಗಿದೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೈವಜನರೇ, ನಾವು ಈ ಒಂದು ದಿನದಲ್ಲಿ ಲೋಕದಲ್ಲಿ ಜೀವಿಸುವಾಗ ಪರಲೋಕದಲ್ಲಿರುವ ತಂದೆ ಯೇಸು ಕ್ರಿಸ್ತನು, ನಮ್ಮ ಸರ್ವ ಸೃಷ್ಟಿಕರ್ತನು, ಲೋಕದ ಒಡೆಯನು, ತಂದೆಯಾದ ದೇವರಲ್ಲಿ ನಾವಿಟ್ಟಂತ ನಂಬಿಕೆ ಯಾವ ರೀತಿಯಾಗಿದೆ? ನಮ್ಮ ನಂಬಿಕೆ ಮೊದಲನೇದಾಗಿ ನೋಡುವಾಗ ಪ್ರಾರಂಭದಲ್ಲಿ ನಮ್ಮ ನಂಬಿಕೆ ಬಹಳ ಚಿಕ್ಕದಾಗಿರುವಂತದಾಗಿದೆ. ನಾವು ಇಟ್ಟಂತ ನಂಬಿಕೆ ಅದು ಬೆಳೀತಾ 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 ಸಾಸಿವೆಯ ಒಂದು ಮರದ ಹಾಗೆ ಬೆಳೆದು ನಮ್ಮ ನಂಬಿಕೆ ದೊಡ್ಡದಾಗುವಂತದಾಗಿದೆ. ನಮ್ಮ ನಂಬಿಕೆ ದೊಡ್ಡದಾದಾಗ ನಾವು ತಂದೆಯಾದ ದೇವರು ಯೇಸು ಕ್ರಿಸ್ತನ ಮೇಲೆ ಇಟ್ಟಂತ ನಂಬಿಕೆಯಿಂದ ಅನೇಕ ಜನರು ನಮ್ಮ ಒಂದು ನಂಬಿಕೆ ನೋಡಿ ಅನೇಕ ಜನರು ನಮ್ಮ ಒಂದು ಸಲಹೆ ತೆಗೆದುಕೊಳ್ಳುತ್ತಾರೆ. ನಮ್ಮನ್ನು ಒಂದು ಮಾದರಿಯಾಗಿ ಇಟ್ಟುಕೊಂಡು ಈ ಲೋಕದಲ್ಲಿ ಅನೇಕ ಜನರು ಜೀವಿಸುವಂತವರಾಗಿದ್ದಾರೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಪರಲೋಕ ರಾಜ್ಯದ ವಿಷಯದಲ್ಲಿ ನಾವು ಇಟ್ಟಂತ ನಂಬಿಕೆ ಯಾವ ರೀತಿಯಾಗಿದೆ? ನಾವು ಇಟ್ಟಂತ ನಂಬಿಕೆ ಚಿಕ್ಕದಾದರೂ ಕೂಡ ಅದು ಬೆಳೀತಾ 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 ಸಾಸಿವೆ ಮರದ ಹಾಗೆ ನಮ್ಮ ನಂಬಿಕೆ ದೊಡ್ಡದಾಗುವಾಗ ನಮ್ಮನ್ನು ನೋಡಿ ಅನೇಕ ಜನರು ಅಂದುಕೊಳ್ಳುತ್ತಾರೆ, ಈತನ ನಂಬಿಕೆ ಎಂತ ದೊಡ್ಡದಾಗಿದೆ, ಈತನು ಇಟ್ಟಂತ ನಂಬಿಕೆ ಎಷ್ಟು ಅಮೂಲ್ಯವಾಗಿದೆ ಎಂಬುದಾಗಿ. ನಮ್ಮನ್ನು ನೋಡಿ ಅನೇಕ ಜನರು ನಮ್ಮ ಜೀವಿತವನ್ನು ತಮ್ಮ ಜೀವಿತದಲ್ಲಿ ಮಾದರಿಯಾಗಿ ಮಾಡಿಕೊಂಡು ಈ ಲೋಕದಲ್ಲಿ ಜೀವಿಸುವಂತವರಾಗಿದ್ದಾರೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ನಮ್ಮ ನಂಬಿಕೆಯನ್ನು ನೋಡಿ ಈ ಲೋಕದ ಜನರು ದೇವರಿಗೆ ಮಹಿಮೆಯಾಗುವ ರೀತಿಯಲ್ಲಿ ಜೀವಿಸುವಂತವರಾಗಿರಬೇಕು ನಾವು. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಮ್ಮ ಒಂದು ಜೀವಿತ ಸಾಸಿವೆ ಕಾಳಿನಷ್ಟು ಇದೆ ಎಂಬುದಾಗಿ ನೋಡುವಾಗ, ನಾವು ಈ ಲೋಕದಲ್ಲಿ ಜೀವಿಸುವಾಗ ನಾವು ಯಾವ ರೀತಿಯಾಗಿ ಬೆಳಿಬೇಕು? ದೊಡ್ಡ ಹೆಮ್ಮರವಾಗಿ ನಾವು ನಂಬಿಕೆಯಲ್ಲಿ ಬೆಳೆಯುವಂತವರಾಗಬೇಕು. ಆವಾಗಲೇ ನಮ್ಮ ಒಂದು ಜೀವಿತದಿಂದ ಅನೇಕರಿಗೆ ಆಶ್ರಯವಾಗುವಂತದಾಗಿದೆ, ಅನೇಕರಿಗೆ ನಮ್ಮ ಜೀವಿತ ನಿರೀಕ್ಷೆಯ ಜೀವಿತವಾಗುವಂತದಾಗಿದೆ, ಅನೇಕರು ನಮ್ಮಿಂದ ನಿರೀಕ್ಷೆ ಮಾಡುವಂತವರಾಗಿದ್ದಾರೆ. ಹೌದು, ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ನಾವು ಈ ಒಂದು ದಿನದಲ್ಲಿ ಸಾಸಿವೆ ಕಾಳಿನಷ್ಟು ಈ ಲೋಕದಲ್ಲಿರುವಾಗ, ಸಾಸಿವೆ ಕಾಳು ಅದನ್ನು ತೆಗೆದುಕೊಂಡು ಹೋಗಿ ಹೊಲದಲ್ಲಿ ಬಿತ್ತುವಾಗ ಯಾವ ರೀತಿಯಾಗಿ ಮರವಾಗಿ ಬೆಳೆಯುತ್ತದೋ, ಅದೇ ರೀತಿಯಾಗಿ ಈ ಒಂದು ದಿನದಲ್ಲಿ ನಾವು ಈ ಲೋಕದಲ್ಲಿ ತಂದೆಯಾದ ದೇವರು ಯೇಸು ಕ್ರಿಸ್ತನನ್ನು ನಮ್ಮ ಆರಿಸಿ ತೆಗೆದುಕೊಂಡಿದ್ದಾನೆ, ನಮ್ಮನ್ನು ಪ್ರತಿಷ್ಠೆ ಮಾಡಿದ್ದಾನೆ, ನನ್ನ ಮಗನು ಎಂಬುದಾಗಿ ಹೇಳಿದ್ದಾನೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ನಾವು ಯೇಸು ಕ್ರಿಸ್ತನ ಮಕ್ಕಳು. ಆತನು ನಮ್ಮನ್ನು ಪ್ರತಿಷ್ಠಿಸಿದ್ದಾನೆ. ನಾವು ಈ ಲೋಕದಲ್ಲಿ ಜೀವಿಸುವಾಗ ನಾವು ಒಂದು ಚಿಕ್ಕವರಾಗಿ ಕಾಣಿಸಬಹುದು. ನಾವು ಜೀವಿಸುತ್ತಾ ಜೀವಿಸುತ್ತಾ ಈ ಲೋಕದಲ್ಲಿರುವಾಗ ಒಂದು ದಿನದಲ್ಲಿ ನಾವು ಸಾಸಿವೆ ಕಾಳಿನ ಹಾಗೆ ಬಹು ದೊಡ್ಡದಾಗಿ ಬೆಳೆಯುವಂತರಾಗಿದ್ದೇವೆ. ನಮ್ಮ ಜೀವಿತದಿಂದ ಅನೇಕ ಜನರು ಆಶ್ರಯ ಹೊಂದಿಕೊಳ್ಳುವಂತರಾಗಿದ್ದಾರೆ. ಅನೇಕ ಜನರಿಗೆ ನಾವು ಈ ಲೋಕದಲ್ಲಿ ಜೀವಿಸುವಾಗ ಪರಲೋಕ ರಾಜ್ಯದ ಕಡೆಗೆ ನಡೆಸುವುದಕ್ಕಾಗುವಂತದಾಗಿದೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೈವ ಜನರೇ, ಈ ಒಂದು ದಿನದಲ್ಲಿ ನಾವು ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಈ ಒಂದು ದಿನದಲ್ಲಿ ನಾವು ಪರಲೋಕ ರಾಜ್ಯವನ್ನು ದೃಷ್ಟಿಸುತ್ತಾ ಜೀವಿಸ್ತಾ ಇದ್ದೇವಾ? ಈ ಲೋಕವನ್ನು ದೃಷ್ಟಿಸುತ್ತಾ ನಾವು ಜೀವಿಸ್ತಾ ಇದ್ದೇವಾ? ನಮ್ಮ ಜೀವಿತ ನೋಡುವಾಗ ಸಾಸಿವೆ ಕಾಳಿನಷ್ಟಿದೆ, ಬೇರೆ ಎಲ್ಲ ಕಾಯಿ ಪಲ್ಯ ಗಿಡಗಳ ಬೀಜಗಳು ನೋಡುವಾಗ ದೊಡ್ಡದಾಗಿರುವಂತದ್ದಾಗಿದೆ, ಸಾಸಿವೆಯ ಕಾಳು ನೋಡುವಾಗ ಚಿಕ್ಕದಾಗಿರುವಂತದ್ದಾಗಿದೆ. ಅದೇ ರೀತಿಯಾಗಿ ನಾವು ಈ ಲೋಕದಲ್ಲಿ ಜೀವಿಸುವಾಗ ನಮ್ಮ ಸುತ್ತಮುತ್ತಲು, ನಮ್ಮ ಪಟ್ಟಣಗಳಲ್ಲಿ, ನಮ್ಮ ದೇಶಗಳಲ್ಲಿ ನಮಗಿಂತ ಬಲಿಷ್ಠರು, ನಮಗಿಂತ ಬುದ್ಧಿವಂತರಿದ್ದಾಗಲೂ ಕೂಡ ನಾವು ತಂದೆಯಾದ ದೇವರು ಯೇಸು ಕ್ರಿಸ್ತನನ್ನು ಆರಿಸಿಕೊಂಡಂತ ಮಕ್ಕಳಾಗಿದ್ದೇವೆ. ನಾವು ಚಿಕ್ಕವರಾಗಿ ಎನ್ನಿಸಿಕೊಂಡಾಗಲೂ ಕೂಡ ನಮ್ಮಿಂದ ಬಹಳ ದೊಡ್ಡ ದೊಡ್ಡ ಕಾರ್ಯಗಳು ತಂದೆಯಾದ ದೇವರು ಯೇಸು ಕ್ರಿಸ್ತನು ಮಾಡುವಂತವನಾಗಿದ್ದಾನೆ. ಈ ಒಂದು ದಿನದಲ್ಲಿ ನಾವು ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯವಕ್ಕಾಗಿ ಆಶೀರ್ವದಿಸಲಿ. ಆಮೇನ್.